Morning childrens.
Good morning, teacher.
ಇವಾಗ ನಾವು English Hand Writing ಹೆಂಗ್ ಬರೀಬೇಕು ಅನ್ನೋದು ನೋಡೋಣ. ಗೊತ್ತದ? ಮೊನ್ನೆ ಇಂಗ್ಲೀಷ್ ಹಿಂದಿನ ಕ್ಲಾಸಲ್ಲಿ ಏನು ನೋಡಿದ್ವಿ? Upper cases, middle cases, lower cases ನೋಡಿವಿ. ಈಗ ಅದೇ ವರ್ಡ್ಸ್ಗಳನ್ನ ಬರ್ಕೊಂಡು ನಾವು ಯಾವ ಕೇಸಸ್ ಎಲ್ಲಿ ಬರಿಬೇಕು, ಅಪ್ಪರ್ ಕೇಸ್ ಎಲ್ಲಿ ಬರಿಬೇಕು, ಲೋವರ್ ಕೇಸ್ ಎಲ್ಲಿ ಬರಿಬೇಕು, ಮಿಡಲ್ ಕೇಸಸ್ ಎಲ್ಲಿ ಬರಿಬೇಕು ಅನ್ನೋದು ನೋಡಿ ಒಂದು ನಾವು ಹ್ಯಾಂಡ್ ರೈಟಿಂಗ್ ಒಂದು ಲೆಸನ್ ಬರೆಯೋದು. ಹೌದಾ? ನಾವೀಗ ಏನ್ ಮಾಡಿವಿ, ಫಿಫ್ತ್ ಕ್ಲಾಸಿಂದು ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಅನ್ನ ತಗೊಂಡಿವಿ. ಇದರಲ್ಲಿ ಒಂದು ಲೆಸನ್ ಅನ್ನ ಆಯ್ಕೆ ಮಾಡ್ಕೊಂಡಿವಿ. ಯಾವ್ದಂದ್ರ ಟ್ರೂ ಫ್ರೆಂಡ್ಶಿಪ್. ಟ್ರೂ ಫ್ರೆಂಡ್ಶಿಪ್ ಅನ್ನ ಒಂದು ಲೆಸನ್ ಹೆಂಗ್ ಬರಿಬೇಕು, ಯಾವ ತರ ಬರಿಬೇಕು, ನಾವು ರೈಟಿಂಗ್ ಹೆಂಗ್ ತರ ಬರಿಬೇಕು ಅನ್ನೋದು ನೋಡೋಣ. ಯಾವ್ದಂದ್ರ ಒನ್ಸ್. ಇನ್ನೊಂದು ನಾವು ರೈಟಿಂಗ್ ಬರಿಬೇಕಾದ್ರ, ಲೆಸನ್ ಅನ್ನ ಬರಿಬೇಕಾದ್ರ ನಾವ್ ಏನ್ ಮಾಡ್ಬೇಕು, ಇಲ್ಲಿ ಪೂರ್ಣ ಪೂರ್ಣದಿಂದ ಬರಿಬಾರ್ದು, ಫುಲ್ ಇಲ್ಲಿಂದ ಬರ್ಕೊಂಡ್ ಬರಬಾರ್ದು. ನಾವು ಪ್ಯಾರಾಗ್ರಾಫ್ ಅನ್ನ ಮಾಡ್ಕೋಬೇಕು. ಬುಕ್ ಅಲ್ಲಿ ಹೆಂಗೆ ಬರ್ದಿರ್ತಾರೆ ನಾವು ಕೂಡ ಹಂಗೆ ಬರಿಬೇಕು. ಹೆಂಗಂದ್ರ ಪ್ಯಾರಾಗ್ರಾಫ್ ಮಾಡ್ಕೊಂಡು ಇಲ್ಲಿ ಅರ್ಧದಿಂದ ಬರಿಬೇಕು. ಲೆಸನ್ ನಾವು ಸ್ಟಾರ್ಟ್ ಮಾಡಬೇಕು, ರೈಟಿಂಗ್ ಅಲ್ಲಿ ನಾವು ಲೆಸನ್ ಅನ್ನ ಸ್ಟಾರ್ಟ್ ಮಾಡ್ಬೇಕಂದ್ರ ಇಲ್ಲಿ ಅರ್ಧದಿಂದ, ಅರ್ಧದಿಂದ ಪ್ಯಾರ ಅಂತ ಪ್ಯಾರಾಗ್ರಾಫ್ ಇಂದ ಹಾಕೊಂಡು ಬರಿಬೇಕು. ಒನ್ಸ್ ನೋಡ್ರಿ, ಒನ್ಸ್ ಇದು ಓ ಯಾವ್ದು ಬತ್ತು? ಅಪ್ಪರ್ ಕೇಸಸ್ ಅಲ್ಲಿ ಹೋಯ್ತು, ಹೋಯ್ತಾ? ಓ ಹೋಗ್ಯದ, ಅಪ್ಪರ್ ಕೇಸಸ್ ಅಲ್ಲಿ ಹೋಯ್ತು. ಒನ್ಸ್ ಅಪಾನ್ you ಎಲ್ಲಿ ಬಂತು? ಮಿಡಲ್ ಕೇಸ್ ಬಂತು. ಪಿ ಎಲ್ಲಿ ಬಂತು? ಲೋವರ್ ಕೇಸ್ ಅಲ್ಲಿ ಬಂತು. ಹಿಂಗ once upon a time, a time in the city of Syracuse. ನೋಡ್ರಿ ರೈಟಿಂಗ್ ಹೆಂಗ್ ಬರಿಬೇಕು ಅನ್ನೋದು. ಅಪ್ಪರ್ ಕೇಸ್ ಯಾವುದು, ಮಿಡಲ್ ಕೇಸ್ ಯಾವುದು, lower cases. Lived two friends. Friends ಇಲ್ಲಿ ಪೂರ್ಣ ವಿರಾಮ, full point. Daman and Pythias, both of them were lovers of truth. However, ನೋಡಿ ಇಷ್ಟು ಸಾಕು. ಹೆಂಗ್ ಬರಿಬೇಕಂದ್ರ ಇಲ್ಲಿ ಒನ್ಸ್ ಓ ಏನ್ ಮತ್ತು ಅಪ್ಪರ್ ಕೇಸ್ ಅಲ್ಲಿ ಹೋಯ್ತು, N C E middle cases ಬಂತು. ನೆಕ್ಸ್ಟ್ you middle case ಬಂತು, ಪಿ ಲೋವರ್ ಕೇಸ್ ಬಂತು, ಉಳಿದಿವೆಲ್ಲ ಏನಂತು ಮಿಡಲ್ ಕೇಸಸ್. ಹಿಂಗ ಟಿ ಏನಂತು ಮೇಲ್ ಹೋಯ್ತು. ಈ ತರ ಅಪ್ಪರ್ ಕೇಸಸ್ ಫೋರ್ ಲೈನ್ ಅಲ್ಲಿ ನಾವು ಅಪ್ಪರ್ ಕೇಸ್ ಯಾವುದು ಮಿಡಲ್ ಕೇಸಸ್ ಯಾವುದು ಅನ್ನೋದು ನೋಡ್ಬೇಕು. Once upon a time in the city of Syracuse lived two friends, Damon and Pythias. Both of them ಅಂದ್ರ ನಾವು ಟಿ ಹೆಚ್ ಎಲ್ ಬರ್ತೀವಿ. ಯಾವ್ದದ ಇದು ಅಪ್ಪರ್ ಕೇಸ್, ಇದು ಇ ಎಂ ಮಿಡಲ್ ಕೇಸ್. ಹಿಂಗ ಈ ತರ ರೈಟಿಂಗ್ Hand Writing ಅನ್ನ ನಾವು ನೀಟಾಗಿ ದುಂಡಾಗಿ ಬರೀಬೇಕು. ಸುಂದರವಾಗಿ Hand Writing ಅನ್ನ ಅಕ್ಷರನ ಕಾಣ್ಬೇಕಂದ್ರ ನಾವು ಲೋವರ್ ಕೇಸಸ್ ಯಾವುದು ಮಿಡಲ್ ಕೇಸಸ್ ಯಾವುದು ಅಂತೇಳಿ ನೋಡಿ ಚಂದಾಗಿ ಬರೀಬೇಕು. Hand Writing ಈ ತರ ಬರೆದ್ರ Hand Writing ಅಂದವಾಗಿ ಕಾಣ್ತಾವ. ಆಯ್ತು.